ಸಾವಯವ ಸಂಗಾತ ಹೊತ್ತಗೆಯ ರೂಪಿಸಿದ ಭಾವನೆಯ ಸಾಮ್ರಾಜ್ಯದೊಡೆಯ ಹೊಲತಾಳು ಕೋವಿದರು ಸಾಹಿತ್ಯ ಬರಹದಲ್ಲಿ ಕೃಷಿಯಲ್ಲಿ ಜೀವನದ ಅನುಭವದಿ ಪುಟ್ಟ ಕಂದ. 50 ಮೇಣ್ 4 ಹಿರಿಯ ವಿದ್ವಜ್ಜನರು ದೈವದೊಲುಮೆಯಲ್ಲಿ ರಚಿಸಿರುವ ಉದ್ಗ್ರಂಥ ಮೈವೆತ್ತ 64 ಲೇಖನ ಮಾಲೆ ಸಾವಯವ ಸಂಗಾತ ಪುಟ್ಟ ಕಂದ. ಹೊಸಯುಗದ ಜನರೋದಿ ಬೆಸನವನು ಕೈಗೊಳ್ಳಲು ಟಿಸಿಲೊಡೆದು ಬರಬಹುದು ತೆನೆಯು ತಲೆದೂಗಿ ನಿಶಿಹಗಲು ಬೆವರಿಳಿಸಿ ದುಡಿಯುತಿಹ ರೈತ ಕುಲ ಹಸಿವನೀಗುವ ದೈವ ಪುಟ್ಟ ಕಂದ. ವಿಷಕಾರಿ ಕ್ರಿಮಿನಾಶಕವ ತೊರೆದು ಮುನ್ನಡೆಯ ಕೃಷಿಯೊಳಗೆ ಆರೋಗ್ಯ ತುಂಬಿ ತುಳುಕುವುದು ಹಸನಾದ ಜೀವನಕ್ಕೆ ಹೊಸ ಭಾಷ್ಯ ಬರೆಯುವಳು ಬೆಸಲಾದ ಭೂಮಾತೆ ಪುಟ್ಟ ಕಂದ. ಬಿತ್ತನೆಯ ಬೀಜಗಳ ರಕ್ಷಣೆಯ ಮಾಡಿದರೆ ಕತ್ತಲೆಯ ಲೋಕ ಬೆಳಗುವುದು ರೈತರಿಗೆ ಕತ್ತೆತ್ತಿ ಆತ್ಮವಿಶ್ವಾಸದಲ್ಲಿ ಮುನ್ನಡೆಯ ಮತ್ತೆ ಸುಖ ಭವಿತವ್ಯ ಪುಟ್ಟ ಕಂದ. ಮೂಲಿಕೆಯ ಮದ್ದುಗಳ ನೆಟ್ಟು ಬೆಳೆಸಲು ಬೇಕು, ಪಾಲನೆಗೆ ಪೋಷಣೆಗೆ ಆಸಕ್ತಿ ಬೇಕು, ಸಾಲ ಮಾಡದೆ ಜೀವಿಸುವ ಬುದ್ಧಿ ಇರಬೇಕು, ಬಾಳಿನಲ್ಲಿ ಗೆಲ್ಲಬೇಕು ಪುಟ್ಟ ಕಂದ. ಜಲವನುಳಿಸಲು ಬೇಕು, ಮಳೆ ನೀರ ಕೊಯ್ಲಿನಲ್ಲಿ ಫಲವ ಗಳಿಸಲು ಬೇಕು, ಕಠಿಣ ದುಡಿಮೆಯಲ್ಲಿ ಹೊಲದ ಮಣ್ಣಿನ ಗುಣವನುಳಿಸಿ ಪೋಷಿಸಬೇಕು ನೆಲಬೆವರಭಿಷೇಕ ಪುಟ್ಟ ಕಂದ. ಗಿಡ ಮರವ ಕಡಿಯದೆ ಜತನದಲ್ಲಿ ಕಾಯ್ದವಗೆ ಜಡತನದ ರುಜಿನಗಳ ಬಾಧೆಯಲ್ಲಿಹುದು, ಕಡು ಹಸಿದ ಮನುಜರಿಗೆ ಆಹಾರ ನೀಡಿದರೆ ಬಿಡದೆ ಹರಸುವ ದೇವ ಪುಟ್ಟ ಕಂದ. ಕುಡುಕೊಳೆಯು ಮನುಜನಿಗೆ ಹವ್ಯಾಸವಾಗಿರಲು ಕಡುದರ್ಪವೆಲ್ಲಿಹುದು ಸತ್ಪಾತ್ರರೊಳಗೆ, ಬಿಡದೆ ರಕ್ಷಿಸಬೇಕು ಪರಿಸರದ ಸಂಪದವ ನಡೆನುಡಿಗಳೊಂದಾಗಿ ಪುಟ್ಟ ಕಂದ. ಭವಿತವ್ಯದುಜ್ವಲಕ್ಕೆ ಯೋಜನೆಯ ರೂಪಿಸುವ ಸುವಿಚಾರ ಹೊಮ್ಮಿಸುವ ಮೌಲ್ಯವರ್ಧಕವು ಭುವನವೆಲ್ಲವ ಸುತ್ತಿದನುಭವದ ಮಂತನದ ನವನೀತವಿಲ್ಲಿಹುದು ಪುಟ್ಟ ಕಂದ. ವಸ್ತುಕದ ವಿಸ್ತಾರ ನುಡಿ ಬರಹ ಕಣಜವಿದು ಮಸ್ತಕದ ತಿಳಿಗೊಳದಿ ಪ್ರತಿಫಲಿಸಬಹುದು, ಕಸ್ತೂರಿ ಕನ್ನಡದಿ ಹೊಸತೊಂದು ಸಂಚಲನ ವಿಸ್ತರದ ಜಗಮೂಲ ಪುಟ್ಟ ಕಂದ. ಲೋಕದಳು ಅಗ್ಗಳೆಯ ಕೃಷಿ ಪತ್ತುಗೆಯ ರುಚಿರ ಪಾಕಲೇಖನ ಮಾಲೆ ಮೇಣ್ ವಿಶ್ವಕೋಶ ನಾಕವೇ ಧರೆಗಿಳಿದು ಸಾವಯವ ಮಹತಿಯನ್ನು ಸ್ವೀಕರಿಸುವಂತಿಹುದು ಪುಟ್ಟ ಕಂದ.
ಸಿದ್ಧಗಂಗಯ್ಯ ಹೊಲತಾಳು ಕೃಷಿ ಋಷಿಯಾಗಿ ಬದ್ಧತೆಯ ಬದುಕಿನಲ್ಲಿ ಮುನ್ನಡೆವ ಯೋಗಿ. ಶುದ್ಧಾತ್ಮ ಶುಕಮುನಿಗೆ ಗೌರವದ ನಮನಗಳು ಶುದ್ಧ ಮನದಲ್ಲಿ ಸಲಿಪೆ ಪುಟ್ಟ ಕಂದ. ನಮಿಸುವೆನು ನಾನಿವರ ವಿದ್ವತ್ತಿನಾಗರಕ್ಕೆ ಸುಮನಸರ ಹೊತ್ತಗೆಯ ಸುಜ್ಞಾನ ನಿಧಿಗೆ. ಸಮನಿಸಲಿ ಓದುಗರ ತಿಳಿವಳಿಕೆ ವಿಸ್ತಾರ ಕಮನೀಯ ನುಡಿಗಳಲ್ಲಿ ಪುಟ್ಟ ಕಂದ. ಸಮನಿಸಲಿ ಓದುಗರ ತಿಳಿವಳಿಕೆ ವಿಸ್ತಾರ ಕಮನೀಯ ನುಡಿಗಳಲ್ಲಿ ಪುಟ್ಟ ಕಂದ. ಕಮನೀಯ ನುಡಿಗಳಲ್ಲಿ ಪುಟ್ಟ ಕಂದ.